ರಾಜ್ಯ ಕಾಂಗ್ರೆಸ್ ಸರ್ಕಾರದ ಜನಪ್ರಿಯ ಗ್ಯಾರಂಟಿ ಯೋಜನೆಗಳ ಗೃಹಲಕ್ಷ್ಮಿ ಯೋಜನೆಯ ಏಪ್ರಿಲ್ ತಿಂಗಳ 2000 ರೂಪಾಯಿ ಈಗಾಗಲೇ ಅರ್ಹ ಎಲ್ಲ ಫಲಾನುಭವಿಗಳ ಖಾತೆಗೂ ಜಮಾವಣೆ ಮಾಡಲಾಗಿದೆ. ಲೋಕಸಭಾ ಚುನಾವಣೆ ಇದ್ದು ತನ್ನ ಗ್ಯಾರಂಟಿ ಸ್ಕೀಮ್ಗಳಿಂದಲೇ ಪ್ರಚಾರ ಕೈಗೊಂಡಿರುವ ಕಾಂಗ್ರೆಸ್ ಉಚಿತ ಗ್ಯಾರಂಟಿಗಳನ್ನು ಪ್ರತಿಯೊಬ್ಬರಿಗೂ ತಲುಪಿಸಿ ಮತ ಪಡೆಯಲು ಯೋಜನೆ ರೂಪಿಸಿದೆ. ಹಾಗಾಗಿ ಏಪ್ರಿಲ್ ತಿಂಗಳ ಗೃಹಲಕ್ಷ್ಮಿ ಹಣ ಈ ತಿಂಗಳ ಮುಗಿಯೋದರೊಳಗೆ ಎಲ್ಲರಿಗೂ ತಲುಪಿಸಿದೆ. ಈ ಯೋಜನೆಯಡಿ ಒಟ್ಟು 8 ಕಂತುಗಳ 16,000 ರೂಪಾಯಿಯನ್ನು ಜಮಾವಣೆ ಮಾಡಿದ್ದು, ಮುಂದಿನ ಕಂತು ಯಾವಾಗ ಸಿಗಲಿದೆ ಎಂಬುದು ಗೃಹಲಕ್ಷ್ಮಿ ಅರ್ಜಿದಾರರ ಪ್ರಶ್ನೆಯಾಗಿದೆ. ಗೃಹಲಕ್ಷ್ಮಿಯ ಮುಂದಿನ ಕಂತು ಮೇ 15ರೊಳಗೆ ಎಲ್ಲ ಯೋಜನೆದಾರರಿಗೂ ನೇರವಾಗಿ DBT ಮೂಲಕ ವರ್ಗಾವಣೆ ಮಾಡುವ ಗುರಿಯನ್ನು ಗ್ಯಾರಂಟಿ ಸರ್ಕಾರ ಹೊಂದಿದೆ. ಇನ್ನು ಎಲ್ಲ ದಾಖಲಾತಿ ಸರಿಯಿದ್ದು ಹಣ ಜಮಾವಣೆ ಆಗದಿರುವವರು ನಿಮ್ಮ ಹತ್ತಿರದ CDPO ಕಚೇರಿಗೆ ಭೇಟಿ ನೀಡಿ ಮಾಹಿತಿ ನೀಡಿ. ಗೃಹಲಕ್ಷ್ಮಿ ಯೋಜನೆಯ ಪ್ರತಿ ಅಪ್ಡೇಟ್ನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.